ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಮಾಜಿ ಜಲಸಂಪನ್ಮೂಲ ಸಚಿವರಾದ ramesh jarkiholi ಇವತ್ತು ಬೆಂಗಳೂರಲ್ಲಿ ತಮ್ಮ ನಿವಾಸದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ತುಂಬ ಭಾವುಕರಾಗಿ ಕಣ್ಣೀರಿನ ಕೋಡಿ ಹರಿಸಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಮನೆತನದಿಂದ ನಾವು ಬಹಳ ಶ್ರಮಪಟ್ಟು ಒಂದು ದೊಡ್ಡ ರಾಜಮನೆತನದಿಂದ ಬಂದವರು, ಒಂದು ಸ್ವಾಭಿಮಾನ ಕುಟುಂಬ ಕಟ್ಟಿ ಇವತ್ತು ಸಾಮಾಜಿಕ ಸೇವೆಯನ್ನು ಮಾಡ್ತಾ ನಾವು karnataka ಕ್ಕೆ ಒಂದು ಹೆಸರುವಾಸಿಯಾಗಿದ್ದೇವೆ. ನಮ್ಮ ವಿರುದ್ಧ ಇದೊಂದು ದೊಡ್ಡ ಷಡ್ಯಂತ್ರ ರಚನೆ ಮಾಡಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ನಮ್ಮ ತೇಜೋವಧೆಗೆ ವ್ಯವಸ್ಥಿತ ಸಂಚನ್ನು ರೂಪಿಸಿದವರನ್ನು ನಾನು ಬಿಡೋದಿಲ್ಲ, ಜೈಲಿಗೆ ಅಟ್ಟಾಡಿಸ್ತೀನಿ, ಜೈಲಿಗೆ ಕಳಿಸ್ತೀನಿ. ಆದರೆ ನಮಗೆ ಇಂಥ ಒಂದು ಸಂದಿಗ್ಧ ಕಾಲದ ಪರಿಸ್ಥಿತಿ ಬರುತ್ತದೆ ಅಂತ 4 ತಿಂಗಳಿಂದ ನಮಗೆ ಒಂದು ಸೂಚನೆ ಇತ್ತು. ಆದರೂ ಸಹಿತ ನಾವು ಎದೆಗುಂದದೆ ಒಂದು ಸಮಾಜ ಸೇವೆಯಲ್ಲಿ ತೊಡಗಿ ಇವತ್ತು ನಮ್ಮ ಜಾರಕಿಹೊಳಿ ಕುಟುಂಬಕ್ಕೆ ಹೋದಂಥ ಮಾನ ಬರೋವರೆಗೆ ನಾನು ವಿರಮಿಸುವುದಿಲ್ಲ. ಇವತ್ತು ರಾಜಕೀಯ ಇರ್ಬೋದು, ಮಂತ್ರಿ ಇರ್ಬೋದು, ಶಾಸಕ ಇರ್ಬೋದು, ನನಗೆ ಅದರಲ್ಲಿ ಯಾವುದೇ ಆಸಕ್ತಿ ಇಲ್ಲ, ಎಲ್ಲವನ್ನೂ ಬಿಟ್ಟು ಬಿಡ್ತೇನೆ. ಆದರೆ ಮಾತ್ರ ನಮ್ಮ ಕುಟುಂಬಕ್ಕೆ ಹತ್ತಿದ ಕಲಂಕ ಮತ್ತು ತೊಡೆದು ಹಾಕಲಿಕ್ಕೆ ನಾನು ಈ ಹೋರಾಟ ಮಾಡ್ತೀನಿ, ಬಿಡೋದಿಲ್ಲ. ಆ ಹೆಣ್ಮಗಳಿಗೆ 5 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಈ ಷಡ್ಯಂತ್ರವನ್ನು ರಚನೆ ಮಾಡಲಿಕ್ಕೆ. 2 + 4 + 3 ಈ ಎಲ್ಲ ಜನ ಈ ಯಶವಂತಪುರದ ಒಂದು ಮಾಲ್, ಒಂದು ದೊಡ್ಡ ಬಹುಮಹಡಿ ಕಟ್ಟಡದ 4ನೇ ಫ್ಲೋರ್ದಲ್ಲಿ ಇವೆಲ್ಲ ಷಡ್ಯಂತ್ರ ನಡೆದಿದೆ. ಇದಕ್ಕೆ ಸಂಪೂರ್ಣ ತನಿಖೆ ಆಗ್ತಾ ಇದೆ, ಎಲ್ಲವೂ ನಮಗೆ ಗೊತ್ತಿದೆ, ಆದರೆ ಹೇಳಲಿಕ್ಕೆ ಬರುವುದಿಲ್ಲ. ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡಿದಂಗಾಗುತ್ತೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮಗೆ ನನ್ನ ಬೆಳಗಾವಿ ಜಿಲ್ಲೆಯ ಜನತೆ, ನನ್ನ ಸ್ವಕ್ಷೇತ್ರದ ಜನತೆ, karnataka ರಾಜ್ಯದ ಜನತೆ ಎಲ್ಲರೂ ನನ್ನನ್ನು ಆಶೀರ್ವಾದದ ಮುಖಾಂತರ ಹಾರೈಸಿದ್ದಾರೆ. ನೀವು ನಿರಪರಾಧಿ, ಕ್ಲೀನ್ ಚಿಟ್ಟಾಗಿ ಬರ್ತೀರಾ. ಅದರಲ್ಲಿ ಪ್ರಮುಖ HD ಕುಮಾರಸ್ವಾಮಿಯನ್ನು ನಾನು ನೆನೆಸಲೇಬೇಕು. HD Revanna ಸಹಿತ ನನಗೆ ದೂರವಾಣಿ ಮುಖಾಂತರ ಮಾಡಿ ಧೈರ್ಯ ತುಂಬಿದರು. ಮಾನ್ಯ ಯಡಿಯೂರಪ್ಪ ಧೈರ್ಯ ತುಂಬಿದರು. ಅನೇಕ ಶಾಸಕ ಮಿತ್ರರು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಎಲ್ಲ ಪಕ್ಷದಲ್ಲಿಯೂ ನನ್ನ ಆತ್ಮೀಯ ಸ್ನೇಹಿತರಿದ್ದು ಎಲ್ಲರೂ ನನ್ನನ್ನು ಒಂದು ಧೈರ್ಯ ತುಂಬುವ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖ ಪಾತ್ರವನ್ನು ಸಹೋದರನಾದ ಬಾಲಚಂದ್ರ ಜಾರಕಿಹೊಳಿ ವಿಶೇಷ ಆಸಕ್ತಿ ವಹಿಸಿ ನಮ್ಮ ಕುಟುಂಬಕ್ಕೆ ಕಲಂಕ ಬರಬಾರ್ದ ಹಾಗೆ ಹೋರಾಟ ಮಾಡ್ತಾ ಇದ್ದಾನೆ. ಅವನಿಗೆ ಎಲ್ಲ ಸಹಕಾರ ಕೊಡ್ತೀನಿ, ಅವನು ಏನು ಹೇಳ್ತಾನೆ ಅದನ್ನು ಕೇಳ್ತೀನಿ ಅಂತ ಇವತ್ತು ಅವರೇ ನೇರವಾಗಿ ಪ್ರತ್ಯಕ್ಷರಾಗಿ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ದು ತಾವು ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ಯಾಕೆಂದರೆ ಈ ಜಾರಕಿಹೊಳಿ ಸಾಮ್ರಾಜ್ಯ 40 ವರ್ಷಗಳ ಸಾಮ್ರಾಜ್ಯ, ಯಾವುದೇ ರೀತಿಯಿಂದ ಸೋಲು ಮಾಡಬೇಕನ್ನೋದು ಒಂದು ಷಡ್ಯಂತ್ರ ಇತ್ತು. ಮತದಾರನಿಂದ ಸೋಲು ನಮಗೆ ಅನುಭವ ಆಗಲಿಲ್ಲ. ಹಾಗಾದರೆ ಇವರನ್ನು ಎದರಲ್ಲಿ ಸಿಗ್ಗಿಸಬೇಕು ಅನ್ನುವ ಒಂದು ಕುತಂತ್ರ ಕೃತ್ಯ ಹೀನತೆಯಿಂದ ನಮ್ಮ ಮುಖಕ್ಕೆ ಒಂದು ಮಸಿ ಬಳಿಯುವ ಕೆಲಸ ಮಾಡಿದ್ದಾರೆ. ಆದರೆ ಆ ಮಸಿ ಅವರಿಗೆ ಬಳಿಯುತ್ತೆ. ಯಾಕೆಂದರೆ ಇಂಥ ಪರಿಸ್ಥಿತಿಯಲ್ಲಿ ನಾವು ಯಾವ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೀವಿ, ನಾನು ತುಂಬ ಮಾನಸಿಕವಾಗಿ ನೊಂದಿದ್ದೇನೆ. ಇಂಥ ದೊಡ್ಡ ಆರೋಪದಿಂದ ಮುಕ್ತನಾಗಿ ಕೆಲವೇ ದಿನಗಳಲ್ಲಿ ಮುಂದೆ ಬರುತ್ತೇನೆ ಅಂತ ಹೇಳಿದ್ದು ನೋಡಬೇಕು ವೀಕ್ಷಕರೇ. ಯಾಕೆಂದರೆ ಕಳೆದ ಒಂದು ವಾರದಿಂದ karnataka ರಾಜ್ಯಾದ್ಯಂತ ಅನೇಕ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಅವರ ಕ್ಷೇತ್ರದಲ್ಲಿ ಎಲ್ಲರೂ ತ್ಯಾಗ ಮನೋಭಾವನೆಯಿಂದ ಅವರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಎಷ್ಟೋ ಜನರು ಬೆಂಗಳೂರು ರಾಜಧಾನಿಗೆ ಹೋಗಿಯೂ ಸಹಿತ ಅವರಿಗೆ ಸಾಂತ್ವನದ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅಭಿಮಾನಿಗಳು ಭೇಟಿಯಾಗ್ತಾ ಇದ್ದಾರೆ. ಅನೇಕ ವಿಜೃಂಭಣೆಯ ಸಂಕೇತಗಳು ನಮಗೆ ಸೂಚನೆ ಬರ್ತಾ ಇದ್ದಾವೆ. ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲ ಸುಖಾಂತ್ಯ ಆಗತ್ತೆ. ಅಪರಾಧಿಗಳು ಯಾರು ನಿಮ್ಮ ಮುಂದೆ ಬರ್ತಾರೆ. ಇಂಥ ಎಲ್ಲ ಘಟನೆಗಳಿಂದ ನಾವು ನೊಂದ್ಕೊಂಡು ಇದೊಂದು ರಾಜಕೀಯ ಷಡ್ಯಂತ್ರದಿಂದ ಇನ್ನು ಕೆಲವೇ ದಿನಗಳಲ್ಲಿ ನಾವು ಹೊರಬೀಳುವುದರಲ್ಲಿ ಸಂದೇಹವಿಲ್ಲ. ನಮ್ಮ ಕುಟುಂಬದಲ್ಲಿ ನಾವು ಎಲ್ಲರೂ ಒಂದೇ, ನಮ್ಮ ಸಹೋದರರು ಎಲ್ಲರೂ ಒಂದೇ. ನಾವು ರಾಜಕೀಯದಲ್ಲಿ ಮಾತ್ರ ಬೇರೆ, ಆದರೆ ಕುತಂತ್ರ ಮತ್ತು ಷಡ್ಯಂತ್ರ ರಚನೆ ಮಾಡುವಾಗ ಜಾರಕಿಹೊಳಿ ಕುಟುಂಬಕ್ಕೆ ಯಾವುದಾದ್ರೂ ಬೆರಳು ಮಾಡಿ ತೋರಿಸಿದರೆ ಅದನ್ನು ನಾವು ಬಿಡೋದಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ತೀರ್ಮಾನ ಆಗತ್ತೆ, ಎಲ್ಲವೂ ನಿಮಗೆ ಗೊತ್ತಾಗುತ್ತದೆ ಅಂತ ಭಾವುಕರಾಗಿ ಕಣ್ಣೀರಿನ ಕೋಡಿ ಹರಿಸಿ ಅವರು ತಮ್ಮ ಸವಿಸ್ತಾರವಾದ ಪತ್ರಿಕಾಗೋಷ್ಠಿಯನ್ನು ಇವತ್ತು ನೆರವೇರಿಸಿದ್ದಾರೆ. ವೀಕ್ಷಕರೇ, ಇದನ್ನೆಲ್ಲವನ್ನು ನೀವು ನೋಡಬಹುದು. No.1 channel follow ಮಾಡೋದನ್ನು ಮರೆಯಬೇಡಿ. ನಾವು ಕಳೆದ ವಾರದಿಂದ 3 ವಿಡಿಯೋಗಳನ್ನು ಮಾಡಿ ಇವತ್ತು 4ನೇ ವಿಡಿಯೋ ಮಾಡ್ತಾ ಇದ್ದೀವಿ. ಅದು ಎಲ್ಲ ಸತ್ಯಾಂಶದಿಂದ ಕೂಡಿದ್ದು ಎಲ್ಲವೂ ಒಂದು ದಿನ ಗೊತ್ತಾಗುತ್ತೆ ಎಲ್ಲ ಜನರಿಗೆ. ಅವರು ಮಾಡುವ ಅಪರಾಧಿಕ ಚಟುವಟಿಕೆಗಳು, ಯಾರು ಕುತಂತ್ರ ನಡೆಸಿದ್ದಾರೆ, ಯಾರು ಇದರ ಹಿಂದ್ಗಡೆ ಇದ್ದಾರೆ, ಒಬ್ಬ ಮಹಾನ್ ನಾಯಕ ಇದ್ದಾನೆ, ಅವನ ಮುಖವಾಡವು ಸಹಿತ ಕಳಚಿ ಬೀಳುತ್ತೆ. ಜಾರಕಿಹೊಳಿ ಕುಟುಂಬ ಯಾವಾಗಲೂ ಇಂಥ ಹೀನ ಕೃತ್ಯದಲ್ಲಿ ತೊಡಗೋದಿಲ್ಲ ಅನ್ನೋದು ನಾವು 4 ವಿಡಿಯೋ ಮುಖಾಂತರ ರಾಜ್ಯದ ಗಮನ ಸೆಳೆದಿದ್ವಿ ಮೊಟ್ಟ ಮೊದಲನೇ ಬಾರಿಯಾಗಿ. ಈಗ ಇದು 4ನೇ ವಿಡಿಯೋ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಅವರೆಲ್ಲ ಅಭಿಮಾನಿಗಳು ಎಲ್ಲರೂ ಇದನ್ನು ನೋಡಿಕೊಂಡು ನಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ದಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ. No.1 channel follow ಮಾಡೋದನ್ನು ಮರಿಬೇಡಿ. ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ಕಾರ.
ಆಯ್ತಾ? ರೆಡಿ ಇದ್ದೀರಾ? ಹಾಂ, ಹೇಳ್ಬೋದಾ?
ಬಂದ್ರು ನೋಡೋಣ, ಬಂದ್ರು. ಹಾ ನೋಡು, ಮಾತಾಡು. ನೋಡು, ಕನೆಕ್ಟ್ ಆಗಿದೆ ಈಗ. BSNL ಆಗಿದೆ.
ಬರ್ರಿ. ನಂಜುನಿ ನಂಜುನಿ ಏ ನಂಜುನಿ ನೀವು ಕುರ್ಚಾಕಿ ಕುರ್ಚಾಕಿ ಬಂದಿರ್ತ.
ಆಮೇಲೆ ಹಿಂದಿನಲ್ಲಿ ಅಲ್ಲ, ಆಮೇಲೆ ಹಿಂದಿನಲ್ಲಿ
ನಾವು ಓನ್ಲಿ Kannada, ನಾ ಯಾವ ಭಾಷೆ ಬರೋದಿಲ್ಲ ನನಗೆ, ಯಾವ ಭಾಷೆ ಬರೋದಿಲ್ಲ ನನಗೆ.
ಒಂದೇ ಸೆಕೆಂಡ್
नहीं, मेरे को नहीं आता हिंदी, हिंदी भी नहीं आता, इंग्लिश भी नहीं आता, मुझे सिर्फ Kannada, ಇಂಗ್ಲೀಷ್ भी नहीं आता मेरे को,
इतना अच्छा आता बोलते हैं आप सर।
ಸಿರ್ಫ್ Kannada. ಬೇಡ, ನನ್ನ ಭಾಷೆಯಲ್ಲಿ ಕೊಡ್ತೇನೆ ನಾನು. ಆಯ್ತಾ? ಸ್ವಲ್ಪ ಸಮಾಧಾನ. ಹಾಂ, ನಮಸ್ಕಾರ ಸರ್. ಬೇಗ ತಗೋರ, ದೇವಸ್ಥಾನ ಹೊಂಟಿನಿ, ದಯವಿಟ್ಟು ಪ್ಲೀಸ್.
ಓಕೆನಾ?
ಅದು ಹೊರಗೆ ನಿಲ್ಲಿಸಿ ಮಾಡ್ರೆ ಚೆನ್ನಾಗಿತ್ತು, ನೀವು ತಪ್ಪು ತಗೊಳ್ತ ತಳಗೆ ತಂದೆ ನಾನು. ಇಲ್ಲಿ ಹೊರಗಡೆ ಚೆನ್ನಾಗಿತ್ತು, ಇಲ್ಲಿ ಸರಿ ಆಗೋಲ್ಲ, ಅಲ್ಲಿ ಹೊರಗೆ ಬೆಸ್ಟ್, ಹೊರಗೆ.
ಫ್ರೀ ಆಗಿದೆ, ಫ್ರೀ ಆಗಿದೆ.
ಓಕೆ, ಮಾತಾಡ್ಬೋದಾ? ಆಯ್ತಾ?
ಹಾ, ಎಸ್ ಎಸ್ ಸರ್.
ಮೊದಲೇ ರಿಪೀಟ್ ಹೇಳಂಗಿಲ್ಲ ನಾವು, ಸಿಂಗಲ್ ಯಾರು ಮಾತಾಡ್ಬೋದು, ಇದೆ ಫೈನಲ್ ಅಂತ ದಯವಿಟ್ಟು. ಹಾಂ, नहीं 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 होता मेरे को, प्लीज़ बाद में बात करता हूँ, अभी नहीं होता आज. ಹಾಂ, ಮಾತಾಡ್ಬೋದಲ್ಲ? ಮಾಧ್ಯಮ ಮಿತ್ರರೇ, ತಮ್ಮ ಸ್ವಾಗತ ಬಯಸುತ್ತಾ, ವಿಶೇಷವಾಗಿ ಈ ಸಂದರ್ಭದಲ್ಲಿ ನನ್ನ ಧರ್ಮಪತ್ನಿ ಹಾಗೂ ನನ್ನ ಮಕ್ಕಳು, ನನ್ನ ಸೋದರರು, ನನ್ನ ಹಿತೈಷಿಗಳು, ನನ್ನ ಸಂಬಂಧಿಕರು ಹಾಗೂ ನನ್ನ ಖೇದ ಜನತೆ, ಬೆಳಗಾವಿ ಜಿಲ್ಲೆಯ ಮೂಲೆ ಮೂಲೆ ಇದ್ದಂಥ ಜನತೆ, ರಾಜ್ಯದ ಜನತೆ ಎಲ್ಲರೂ ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ನನ್ನ ಪರವಾಗಿ ನಿಂತದಕ್ಕೆ ಅವರಿಗೆ ಎಲ್ಲ ಹೃದಯಪೂರ್ವಕ ನನ್ನ ನಮಸ್ಕಾರಗಳು. ವಿಶೇಷವಾಗಿ ನನ್ನ ರಾಜ್ಯದ ಮುಖ್ಯ ಯಡಿಯೂರಪ್ಪ ಅವರು, ನನಗೆ ಧೈರ್ಯ ತುಂಬಿದಂಥ ಕುಮಾರಸ್ವಾಮಿ ಅವರು, ಎಲ್ಲ ಪಕ್ಷದ ಸರ್ವಪಕ್ಷ ಇದರಲ್ಲಿ ಎಲ್ಲ ಪಕ್ಷದ ನಾಯಕರು ಇವತ್ತಿನವರೆಗೆ ನನ್ನನ್ನು ಏನು ನನಗೆ ತೇಜೋವಧೆ ಮಾಡದೆ ಇವತ್ತು ನನ್ನ ಮಾನಸಿಕವಾಗಿ ಧೈರ್ಯ ಕೊಟ್ಟಾಗ ಅವರೆಲ್ಲರಿಗೂ ಅಭಿನಂದನೆ. ವಿಶೇಷವಾಗಿ ಮುಖ್ಯಮಂತ್ರಿಯವರು ನನ್ನ ಫೋನಲ್ಲಿ ಹೇಳಿದ ವಿಷಯ ಬಹಿರಂಗಪಡಿಸಕ್ಕೆ ಬರೋದಿಲ್ಲ, ಅವರಿಗೆ ವಿಶೇಷವಾಗಿ ಕರ್ತಂತೆ. ಮತ್ತು ಕುಮಾರಸ್ವಾಮಿ ಅವರಿಗೆ ನನ್ನ ಮನೋಧೈರ್ಯ ತುಂಬಿದ ಕುಮಾರಸ್ವಾಮಿಗೆ ಎಷ್ಟು ಕರ್ತವ್ಯ ಸಲ್ಲಿಸು ಕಡಿಮೆ ಇದೆ. ಮತ್ತು ಎಲ್ಲ ಪಕ್ಷ ಶಾಸಕರು, ಎಲ್ಲ ಪಕ್ಷ ನಾಯಕರಿಗೆ ಸಹಿತ ಈ ಸಂದರ್ಭದಲ್ಲಿ ಧನ್ಯವಾದ ಬಯಸ್ತೇನೆ. ಮತ್ತು ವಿಶೇಷವಾಗಿ ಈ CD 100% ನಕಲಿ, ಈ CDಯಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ನನ್ನನ್ನು ರಾಜಕೀಯ ಏಳಿಗೆ ಸಹಿಸದ ಜನರು 2+3+4 ನಮ್ಮ ಸೋದರ ಹೇಳಿದಂಥ ಮಾತಿಗೆ ಇವತ್ತಿಗೂ ಬದ್ಧದೇನೆ. ಮತ್ತು ಮುಂದಿನ ನಿರ್ಣಯ ಬಾಲಚಂದ್ರ ಜಾರಕಿಹೊಳಿ ನಿರ್ಣಯ ತಗೋ ಬದ್ಧದೆ ನಾನು. ಒಂದು ಅವ್ರು ಹೇಳಿದ ಒಂದೊಂದು ಶಬ್ದಕ್ಕೆ ನಾನು ಬದ್ಧದೇನೆ. ಅವ್ರು ಏನು ನಿರ್ಣಯ ತಗೋತಾರೆ, ಅವ್ರು ಯಾವ ಎನ್ಕ್ವೈರಿ ಕೊಡ್ದಾಗ ನಾನು ಸಹಿ ಮಾಡಲಿಕ್ಕೆ ಸಿದ್ಧದೇನೆ. ಆದರೆ ನಾನು ಅಪರಾಧ ಸ್ಥಾನ ನಿಲ್ಲಿಸೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಿಲ್ಲ. ಯಾಕಂದ್ರೆ ಅಪರಾಧ ಸ್ಥಾನ ಅಂದರೆ ಅವ್ರು ಮಾಡಿದ, ನಾ ಅಪರಾಧಿ ಅಲ್ಲ, ನಾನು ನಿರಪರಾಧಿ. ಒಂದು ವಿಶೇಷವಾಗಿ ಇವತ್ತು ನಾನು ಒಂದು ಘಟನೆ ನೆನೆಸ್ತೇನೆ. ಈ ಸಿಡಿದು ಮೊದಲು 4 ತಿಂಗಳು ಮೊದಲು ಗೊತ್ತಿತ್ತು ನನಗೆ, 4 ತಿಂಗಳು ಮೊದಲು. ಇದೊಂದು ಪಾಯಿಂಟ್ ದಯವಿಟ್ಟು ಇದನ್ನೆಲ್ಲ ಮೀಡಿಯಾ ಮಿತ್ರರು ತಗೋಬೇಕು. 4 ತಿಂಗಳು ಮೊದಲು ನಂಗೆ ಗೊತ್ತಿತ್ತು. ನಮ್ಮ ಸೋದರ ಬಾಲಚಂದ್ರ ಜಾರಕಿಹೊಳಿ ex MLA ಇವರೇ
4 ತಿಂಗಳು ಮೊದಲು,
ಸರ್ 4 ತಿಂಗಳ 4 ದಿನ
ಇದ್ದಾರೆ.
4.
4 ತಿಂಗಳು ಇದೇ ex MLA Nagaraj ಕಳಿಸಿ ಒಂದಲ್ಲ ಎರಡು ಸಲ ನಾನು ಬಾಲಚಂದ್ರ ಜಾರಕಿಹೊಳಿ ಕೇಳಿದ್ರು ನನಗೆ.
4 ತಿಂಗಳು. ಓಕೆ
ನಾ ಇನ್ನು ತಪ್ಪು ಮಾಡಲಿಪ್ಪ, ನಂಗೆ ಸಂಬಂಧ ಇಲ್ಲ ಅಂತ ಹೇಳಿದ್ದೆ ನಾನು. ಮತ್ತು ಇದು ವಿಶೇಷವಾಗಿ ಎಲ್ಲ ಜನಪ್ರತಿ ಯಾಕಂದ್ರೆ ನಾವು 4 ತಿಂಗಳು ಮೊದಲು ಮಾಡಿದ್ದಂದರೆ, ನಾ ಹೆದರಿದ್ದಂದರೆ ಅದನ್ನ ಏನು ಬೇಕಾ ಮಾಡ್ಬೋದಿತ್ತು. ಒಂದಲ್ಲ ಎರಡು ಸಲ ನನ್ನ ಬಾಲಚಂದ್ರ ಜಾರಕಿಹೊಳಿ ex MLA Nagaraj ಮುಖಾಂತರ ಕೇಳಿಸಿದ್ರು, ನಾ ಇಲ್ಲತ್ತಿದ್ದೆ. ಮತ್ತು 26 ತಾಸು ಮೊದಲು ಫೋನ್ ಬಂತು ನನ್ನ ಹೈಕಮಾಂಡಿಂದ, ನನಗೆ ಹಿತೈಷಿಗಳು. 26 ಗಂಟೆ ಮೊದಲು ನಾಳೆ 5ರಿಂದ 6 ಗಂಟೆಗೆ ನಿವೃತ್ತಿ ಸ್ಟಡಿ ಬಿಡುಗಡೆ ಆಗ್ತದೆ, ನೀ ಹೆದರಿಬೇಡ, ಏನು ಕಾನೂನು ಕ್ರಮ ಕಾನೂನು ಏನೋ ತಗೋತಿ ಅಂದ್ರೆ. ಆದರೂ ಮಾಡಲಿಲ್ಲ ನಾನು, 26 ತಾಸು ಮೊದಲು ನಂಗೆ ಫೋನ್ ಬಂದಿತ್ತು. ನಾಳೆ 5ರಿಂದ 6 ಗಂಟೆಗೆ ನಿವೃತ್ತ CD ಒಂದು ಷಡ್ಯಂತ್ರ ಮಾಡಿ ಅವರು ಹೇಳೋ ನಕಲಿದು ಅವ್ರಿಗೆ ಗೊತ್ತಿಲ್ಲ. ಅವ್ರು ಅಂದ್ರೆ ಹಿಂಗೆ ಮಾಡೋದ್ರು ನೀವು ಧೈರ್ಯದಿಂದರು ಕಾನೂನು ರೀತಿ ಎಲ್ಲ ತಯಾರಿ. ನಂಗೆ ಮೊದಲೇ 26 ಗಂಟೆ ಮೊದಲು ಗೊತ್ತಿತ್ತು. ಆದರೆ ನನಗೆ ಧೈರ್ಯ ಇತ್ತು. ಅದೇ ಮುಖ್ಯಮಂತ್ರಿ ಒಂದು ಮುಂಜಾನೆ 10 ಗಂಟೆ ಮೀಟಿಂಗ್ ಮಾಡಿದ, ಅದೇ ಗೃಹ ಸಚಿವನ ಪಕ್ಕದಲ್ಲಿದ್ದಾನೆ. ನನಗೆ ಹೆದರಿದ್ದು ಮಾತಾಡ್ತಿದ್ದೆ. ನನಗೆ ಹೆದರಿಕಿತ್ತಂದ್ರೆ ಅದು ತಪ್ಪು ಮಾಡಿದ್ರೆ ಬೊಮ್ಮಾಯಿ ನಮ್ಮ ಬಾಜುಗೆ ಒಂದು ತಾಸು ಕೂತಾರೆ, ಮುಖ್ಯಮಂತ್ರಿ ಮುಂದೆ ಕೂತಾನೆ, ಇಲಾಖೆ ಮೀಟಿಂಗ್ ನಡೆದೈತೆ. ನನಗೇನು ನನ್ನ ಸಂಕೋಚ ಭಾವನೆ ಇಲ್ಲ, ನನ್ನಲ್ಲಿ ಯಾವುದೇ ಹೆದರಿಕಿಲ್ಲ. ನೇರವಾಗಿ ಮೀಟಿಂಗ್ ಮುಗಿಸಿ ಮನೆಗೆ ಬಂದು ಬ್ಯಾಗ್ ತೊಗೊಂಡು ವಚನಾನಂದ ಸ್ವಾಮಿ ಮಠದಲ್ಲಿ ಒಂದು ತಾಸು ಮೀಟಿಂಗ್ ಮಾಡಿದೆ ನಾ. ನಮ್ಮ ವಚನಾನಂದ ಸ್ವಾಮೀಜಿಯವ್ರು ಮೀಟಿಂಗ್ ಮಾಡಿದೆ. ನನಗೇನು ಗೊತ್ತಿಲ್ಲ, ನನಗಾಗಿ ಗೊತ್ತಿದ್ದರೆ ಈಗ ಡೊಕ್ಕೊಂಡು ಕುಂತಿದ್ದೆ ನಾನು. ನನಗೇನು ಗೊತ್ತಿಲ್ಲ. ನೇರವಾಗಿ ಮೈಸೂರಿಗೆ ಹೋದೆ. ಪವಿತ್ರ ಸ್ಥಳ ದೇವಸ್ಥಾನ ತಿರುಗಾಡ್ದೆ ನಾನು. ಇಂಥ ಕೆಟ್ಟ CD ತೊಗೊಂಡು ದೇವಸ್ಥಾನಕ್ಕೆ ಸಾಧ್ಯ? ನನಗೇನು ಗೊತ್ತಿದ್ರೆ ಆ ಚಾಮುಂಡಿ ತಾಯಿ ದರ್ಶನಕ್ಕೆ ಹೋಗಕ್ಕೆ ಸಾಧ್ಯ? ಅಕಸ್ಮಾತ್ ಹೊಲಸು ಮಾಡಿದರೆ. ಅದಕ್ಕೆ ದಯವಿಟ್ಟು ಇವತ್ತು ನನ್ನ ಮಾಧ್ಯಮ ಮನವಿ ಮಾಡ್ಕೋತೀನಿ. ನಾನು ಭಾಳ ದುಃಖದಲ್ಲಿದ್ದೇನೆ. ದಯವಿಟ್ಟು ನಮ್ಮ ಸಹಕಾರ ಕೊಡಿ.
ಸರ್, ಈಗ ಒಂದು ಸರ್, 4 ತಿಂಗಳ ಹಿಂದೆನೇ ಗೊತ್ತಿತ್ತು ಅಂತಂದ್ರೆ ಈ ವಿಚಾರವಾಗಿ ಏನಾದ್ರು ದೂರು ಕೊಡ್ಲಿಕ್ಕೆಲ್ಲ ಏನಾದ್ರು ಮಾತ್ರ ಪ್ರಯತ್ನ ಮಾಡಿದ್ರೆ ಸರ್? ಅಂದ್ರೆ ಈಗ ಯಾಕೆಂದ್ರೆ ನಕಲಿ ಮಾಡೋದು ಅಪರಾಧ ಸರ್ ಸಾಮಾನ್ಯವಾಗಿ. ಅಪರಾಧಿಗಳ ವಿರುದ್ಧವಾಗಿ ನೀವು ಕ್ರಮ ತಗೋಬೇಕು ಏನಾದ್ರು ಚಿಂತನೆ ಮಾಡಿದ್ರೆ ಇಲ್ಲ ಮಾತಾಡಿದ್ರೆ ಸರ್ ಈ ವಿಚಾರವಾಗಿ ಯಾಕೆ ತಡ ಮಾಡಿದ್ರು?
ನಾ ಮಾತಾಡೋಕೆ ಹೋಗಿಲ್ಲ, ನನಗೆ ಗೊತ್ತೇ ಇಲ್ಲ, ನನಗೇನು ಗೊತ್ತಿಲ್ಲ.
ಹಾಂ ಸರ್.
ಮತ್ತು ಯಾಕಂದರೆ ಇದೊಂದು ಮಹಾ ದೊಡ್ಡ ಷಡ್ಯಂತ್ರ ಇದೆ, ನಿಮಗೆ ಗೊತ್ತಿರ್ಬೋದು.
ನಿಮಗೆ ಗೊತ್ತಿರ್ಬೋದು, ನಾನು ಕಳೆದ ವರ್ಷ ಫೆಬ್ರವರಿ 6ನೇ ತಾರೀಕು ನಾನು ಸಚಿವನಾದೆ. ಫೆಬ್ರವರಿ 6ಕ್ಕೆ ಸಚಿವನಾದೆ ಕಳೆದ ವರ್ಷ. ಆದ ತಕ್ಷಣ ಒಬ್ಬ ಮಹಾಭಾವ ನಾಯಕ ಈ 3 ತಿಂಗಳು ಇಲಾಖೆ ನಡೆಸೋ ಚಾಲನೆ ಮಾಡಿದ ಮಹಾನೋ ನಾಯಕ, ಅವನ ಹೆಸರು ಹೇಳೋದಿಲ್ಲ, ಹೇಳಿ ಕೇಳಕ್ಕೆ ಹೋಗಬೇಡಿ. ಒಬ್ಬ ಮಹಾನಾಯಕ ಚಾಲನೆ ಮಾಡಿದ. ಈ ramesh jarkiholi ಈ ಇಲಾಖೆಯನ್ನು 3 ತಿಂಗಳು ನಡೆಸಲಿದ್ದ. ಇಡೀ ರಾಜ್ಯ ಜನತೆ ಮೆಚ್ಚುಗೆ ನಡೆಸಿದೆ ನಾನು. ಆ ಒಂದು ಎಲ್ಲ ಹಿನ್ನೆಲೆ ಇಟ್ಕೊಂಡು ನಾನು ಕುತಂತ್ರ ಮಾಡಿ ಇದು ಮಾಡಿದ್ದಾರೆ. ನಾನು ಈ ಕಳೆದ 4-5 ದಿವಸ ನಾನು ನೋಡಿದ್ದೇನೆ TV. ನೀವೇ ನಾನು ವಿಲನ್ ಮಾಡಿ, ನೀವೇ ನಾನು ಹೀರೋ ಮಾಡಿದ್ರಿ. ಈಗ ನಾನು ಈ ರಾಜೀನಾಮೆ ನಾನು ಸ್ವಂತ ನಿರ್ಣಯ, ಯಾರೂ ನಾನು ಕೇಳೋಕ್ಕಿಲ್ಲ. ಅವತ್ತು ಸಾಯಂಕಾಲ 6:30ಗೆ ನಾನು ಚಾಮುಂಡಿ ದರ್ಶನ ತೆಗೆದ ತಕ್ಷಣ ನಂಗೆ ಫೋನ್ ಬಂತು. ನಾನು ಭಾಳ ಅವತ್ತು ನೊಂದೆ, ನಾನು ಸ್ವಲ್ಪ ಮಾನಸಿಕವಾಗಿ ನೊಂದೆ. ಅಲ್ಲಿ ನಿಂತ ದೇವ್ರ ಸನ್ನಿಧಿಯಲ್ಲಿ ನಾನು ಏನು ಬೇಕು ದೇವ್ರು ಬಿಡ್ಕೊಂಡೆ, ಅಲ್ಲೇ ರಾಜೀನಾಮೆ ಕೊಡೋ ನಾನು, ಅಲ್ಲೇ ರಾಜೀನಾಮೆ ಕೊಡೋ. ಆದ್ರೆ ಕೊಟ್ಟರೆ ಏನಾಗತ್ತೆ, ತಪ್ಪು ಮಾಡಾಕತ್ತ. ನಾನು ಒಂದು ನೈಟ್ ತಡೆದೆ, ನಾನು ಒಂದು ರಾತ್ರಿ ಇದರಿಂದ ಔಟ್ಕಮ್ ಏನು ಬರ್ತದೆ ಅನ್ನೋ ನೋಡೋಕೆ ಒಂದು ರಾತ್ರಿ ನಾನು ಭಾಳ ಮಾನಸಿಕವಾಗಿ ಗಟ್ಟಿಯಾಗಿ ನಾನು ತಡೆದೆ. ಆಮೇಲೆ ನಾನು ಯಾರು ಮುಖ್ಯಮಂತ್ರಿ ಕೇಳಿ, ನಾನು ಯಾರು ರಾಜೀನಾಮೆ ಕೇಳಿ, ನಾನು ಸ್ವತಃ ನಿರ್ಣಯ ಅದು. 9 ಗಂಟೆಗೆ ನಾನು ಬಾಲಚಂದ್ರ ನಮ್ಮ ಸೋದರ ಮನೆಗೆ ಬಂದ. ನಾ ಇರುವಲ್ಲಿ ತಿಂಡಿ ಮಾಡಿದು ಅವ್ನು ಕೇಳ್ದ, ನಿನ್ನ ಮನಸ್ಸಿನಲ್ಲಿ ಏನದು ಕೇಳ್ದೆ ನಾನು ಬಾಲಚಂದ್ರ, ನೀ ಎಲ್ಲ ಒಂದು ಶಬ್ದ ಸೇರಿ ಸತ್ತಿದು, ನಾನು ನಿನ್ನ ಮನಸ್ಸಿನಲ್ಲಿ ಏನದು ಕೇಳಿದೆ, ನಾನು ರಾಜೀನಾಮೆ ಕೊಡ್ತೇನೆ. ಯಾಕೆ ಇಂಥ ಅಪಾರ್ಟ್ಕೊಂಡು ನಾವು ನಂಗೆ ಪಕ್ಷಕ್ಕೆ ಮುಜುಗರ ಆಗಲ್ಲ, ನಾನು ಇಷ್ಟು ಕಷ್ಟಪಟ್ಟು ಸರ್ಕಾರ ಮಾಡಿದ್ದೀನಿ, ನನ್ನಿಂದ ಸರ್ಕಾರ ಸುತ್ತೋದ್ರೆ ನಾನು ಮುಂದುವರೆದ್ರೆ ರಾಜೀನಾಮೆ ಕೊಡ್ತೇನೆ, ನಾನು ಸ್ವಂತ ನಿರ್ಣಯ. 9:30 ರಾಜೀನಾಮೆ ಕೊಟ್ಟೆ ನಾನು ಮುಂಜಾನೆ 9:30ಗೆ. ಅದು ಬಂದದ್ದು 1:30 ಹೊರಗೆ. ನಾನು 9 ರಾಜೀನಾಮೆ ಕೊಟ್ಟೆ. ಕೊಟ್ಟು ನೇರವಾಗಿ 9, 9:30ಗೆ ಊರು ಹೋಗಿದ್ದೆ. ಈಗ ನಿನ್ನ ರಾತ್ರಿ ಬಂದನ. ಇಲ್ಲಿ ರಾಜಕೀಯ ಏನು ಗೊತ್ತಿಲ್ಲ ನನಗೆ, ಇಲ್ಲಿ ಏನು ಡೆವಲಪ್ಮೆಂಟ್ ಗೊತ್ತಿಲ್ಲ. ನಾನು ಕಾನೂನು ರೀತಿ ನಮ್ಮ ಬಾಲಚಂದ್ರ ಜಾರಕಿಹೊಳಿ ಏನು ನಿರ್ಣಯ ತೊಗೊಂಡು ಅದಕ್ಕೆ ನಾನು ಬದ್ಧದೇನೆ. ಅವ್ರು ಏನು ಯಾವ ಯಾವ ಎನ್ಕ್ವೈರಿ ಮಾಡ್ಕೊಂಡು ನಾನು ಕೊಡ್ತಾರೆ, ಅದಕ್ಕೆ ನಾನು ಬದ್ಧದೇನೆ.
ಸರ್, ಒಬ್ಬ ಮಹಾನ್ ನಾಯಕ ಸರ್, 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 ಒಬ್ಬ ಮಹಾನ್ ನಾಯಕ ಅಂತ ಹೇಳಿದ್ರು, ಯಾವ ಪಕ್ಷದ ಮಹಾನ್ ನಾಯಕ ಅಂತ ನೀವು?
Sir, ಯಾವ ತರ ಎನ್ಕ್ವೈರಿ ಬೇಕು ಅಂತ
ಹೇಳಕ್ಕೆ ಬರೋಲ್ಲ ನಮ್ಗೆ. ಈಗ ಆ್ಯಕ್ಚುಲಿ ನಮ್ಮ ಅಡ್ವೊಕೇಟ್ಸಿಂದ ಪರ್ಮಿಷನ್ ಕೊಟ್ಟಿರ್ಕಿಲ್ಲ ಈ ಪ್ರೆಸ್ ಮಾಡೋಕ್ಕೆ, ಮಾಡಿಕೊಡ್ದು ಅಂದಿರೋ. ಆದರೂ ಸಹಿತ ನನ್ನ ರಾಜ್ಯ ತಪ್ಪ ಬಂದು ಕೂತಿದ್ದೆ ನಾನು ಇಲ್ಲಿ.
ಸರ್, ಈಗ 4 ತಿಂಗಳಿಂದ
ನೀವು ಮಾಡಿರ್ಬೋದು, ನೀವೇ ಷಡ್ಯಂತ್ರ ಮಾಡಿರ್ಬೋದು. ಹಂಗಲ್ಲ, ಹಂಗೆ ಕೇಳಬಾರ್ದು ದಯವಿಟ್ಟು. ಇದು ಸ್ವಾಮಿ, ಇದು ಭಾಳ ಸೆನ್ಸಿಟಿವ್ ಮ್ಯಾಟ್ರ್, ಇದು ಭಾಳ ಸೆನ್ಸಿಟಿವ್ ಮ್ಯಾಟ್ರ್. ನಾನು ಕೋಪಡಿಸ್ಕೊಡಿ. ನಮ್ಮ ರಾಜಕೀಯ ಬರ್ತೈತೆ ಹೋಗೋದು, ಮಂತ್ರಿ ಹಾಕೊಂಡ್ಬಿಡ್ತು ಅಂತ ಬೇರೆ ವಿಷಯ. ನನ್ನ ಕುಟುಂಬದ ಹಿನ್ನೆಲೆ ವಾಪಸ್ ಬರಬೇಕು. ನನಗೆ ರಾಜಕಾರಣ ನನಗೆ ಇಂಟ್ರೆಸ್ಟ್ ಇಲ್ಲ. ನನ್ನ ಕುಟುಂಬದ ದೊಡ್ಡ ರಾಜ್ಯ ಮನೆತನ ನಮ್ಮದು, ನಮ್ಮ ಕುಟುಂಬ ವಾಪಸ್ ಬರಬೇಕು, ಇಷ್ಟೇ ನಂದು ಉದ್ದೇಶ.
ಸರ್, ನಿಮ್ಗೆ ರಾಜಕೀಯವಾಗಿ ಒಂದ್ ನಿಮಿಷ ಸರ್, ರಾಜಕೀಯವಾಗಿ ನಿಮ್ಗೆ ಎರಡೂ ಕಡೆನೂ ಕೂಡ ಶತ್ರುಗಳಿದ್ದಾರೆ.
ಸರ್, ಈಗ ಡ್ಯಾಮೇಜ್ ಅಂತೂ ಆಗಿದೆ ಸರ್. ಷಡ್ಯಂತ್ರ
ನಿಮ್ಮ ಪಕ್ಷದಲ್ಲೂ ಇದ್ದಾರೆ, ಅದೇ ರೀತಿ ಕಾಂಗ್ರೆಸ್ ಅಲ್ಲೂ ಕೂಡ ಇದ್ದಾರೆ. ಯಾರು ಮಾಡಿಸಿರುವಂತದ್ದು?
ಕಾಂಗ್ರೆಸ್ಸಲ್ಲಿ ಇಲ್ಲ, JDS ಇಲ್ಲ, BJP ಇಲ್ಲ, ಒಬ್ಬಿಬ್ಬರು ಮಾತ್ರ ಅದಾರ. 1 2 3 4.
ಯಾರು ಸರ್ ಅವರು?
ಅವ್ರು ಹೇಳಕ್ಕೆ ಬರೋದು ಸ್ವಾಮಿ, ನೀನು ಸಮಾಧಾನ ಮಾತಾಡಪ್ಪ, ನೀನು ಸ್ವಲ್ಪ ದಯವಿಟ್ಟು ಮಾತಾಡಬೇಡ, ಸಮಾಧಾನ ಮಾತಾಡು ನೀನು.
1 2 3 4.
ನಾನು ಹೇಳ್ತೇನೆ,
ಅಲ್ಲ ಸರ್,
ಇದು ರಾಜಕಾರಣ ಅಲ್ಲ, ಇದು ರಾಜಕಾರಣ ಅಲ್ಲ, ರಾಜಕಾರಣ ನೋಡಿ ನಾ ಹೇಳಂಗೆ ಅದು ಹೇಳಕ್ಕೆ ಬರೋದು ಸ್ವಾಮಿ.
ಸರ್, ಜಾರಕಿಹೊಳಿ ಸರ್, ನೇರವಾಗಿ ಒಂದು ಪ್ರಶ್ನೆ, 2 2 ಅಂತ ಹೇಳ್ತಾರಲ್ಲ, ಯಾರು 2 ಅಂತ ಸರ್?
ನಾನು ಕೋರ್ಟ್, ನಮ್ಮ ಅಡ್ವೊಕೇಟ್ಸ್ ಸುಪ್ರೀಂ ಕೋರ್ಟ್ ಇಬ್ಬರು ಸೀನಿಯರ್ ಲಾಯರ್ ಬರ್ತಾರೆ ಇಲ್ಲಿ, ಲೀಗಲ್ ಟೀಮ್.
2+3+4 ಅಂತ ಹೇಳಿ ಯಾರು ಅಂತ ಅಂದ್ರೆ ಅವ್ರಿಗೆ ಸುಳುವು ಸಿಕ್ಕಿದೆ ಅಂತ ಹೇಳಾದ್ಮೇಲೆ ಹೇಳ್ಬೋದಲ್ಲ ಸರ್ ಹೊರಗಡೆ?
ಅದನ್ನು ನಾ ಹೇಳಂಗಿಲ್ಲ. ಅದು ಆ ಎರಡು ಇದು ಒಂದು ಇಷ್ಟು ಹಿಂಡಿಸ್ಬಿಡ್ದ ಭಾಳ. ನೀವು ಭಾಳ ಕ್ವಶನ್ ಯಾ ಕ್ವಶನ್ ಭಾಳ ಇದ್ರೆ ಎರಡು ಹೇಳ್ತೀನಿ. ಬೆಂಗಳೂರಲ್ಲಿ ಎರಡು ಸ್ಥಳದಲ್ಲಿ ಆಗಿದೆ ಇದು ಷಡ್ಯಂತ್ರ. ಒಂದು ಯಶವಂತಪುರ ಅಕ್ಕಪಕ್ಕದಲ್ಲಿ, ಒಂದು ಊರಿನ ಮೇಲೆ ಅಕ್ಕಪಕ್ಕದಲ್ಲಿ, ಒಂದು 4ನೇ ಫ್ಲೋರು, ಒಂದು 5ನೇ ಫ್ಲೋರು. ಇಷ್ಟು ಹೇಳ್ತೀನಿ ಕೇಳ್ಕೊಳ್ಳಿ. ಆ ನಂಬರ್ಸ್ ಗೊತ್ತ ಹೇಳೋಲ್ಲ.
ಓರಿಯನ್ ಮಾಲ್ ಪಕ್ಕದಲ್ಲಿ ಮತ್ತೆ
ಓರಿಯನ್ ಅಕ್ಕಪಕ್ಕದಲ್ಲಿ 5ನೇ ಫ್ಲೋರಲ್ಲಿ, ಯಶವಂತಪುರ ಪೊಲೀಸ್ ಸ್ಟೇಷನ್ ಅಕ್ಕಪಕ್ಕದಲ್ಲಿ 4ನೇ ಫ್ಲೋರಲ್ಲಿ. ಇಷ್ಟು ತಿಳ್ಕೊಳ್ಳಿ. ಇದ್ರ ಮೇಲೆ ಅಂದ್ರೆ ಎಟ್ ಒಂದು ಮಿನಿಟ್ ಇಟ್ಟು ನೋಡಿ, ಅಲ್ಲಿ ಏನೋ ತಿಳ್ಕೊಳ್ಳಿ.
ಓರಿಯನ್ ಮಾಲ್ ಪಕ್ಕ ಸರ್, ಓರಿಯನ್ ಮಾಲ್ ಪಕ್ಕ ಅಂತ ಹೇಳಿದ್ರೆ ಅಪಾರ್ಟ್ಮೆಂಟ್ ಸರ್, ಅಪಾರ್ಟ್ಮೆಂಟ್.
ನಾ ಅಂದ್ರೆ ತಿಳ್ಕೊಳ್ಳಿ, ಎಟ್ ಒಂದು ಮಿನಿಟ್ ಎಟ್ ಡೀಪ್ ತಿಳ್ಕೊಳ್ಳಿ. ನಾವು ಎಟ್ಟೆ ಖರ್ಚಾಗಲಿ ಅವ್ರನ್ನ ಜೈಲು ಹಾಕ್ಸಬೇಕು. ಅವ್ರು ಆ ಎಟ್ಟೆ ದೊಡ್ಡ ಪ್ರಭಾವ ಇದ್ದರೆ ಅವ್ರು ಜೈಲು ಹಾಕ್ಸಿ ಮಾಡಿ ಬಿಡೋದಿಲ್ಲ. ನಾ ಎಟ್ಟೆ ಖರ್ಚಾಗಲಿ ಏನೇ ಆಗಲಿ ಬಿಡೋದಿಲ್ಲ. ನಾ ರಾಜಕಾರಣ ಬರ್ತೀನಿ ಬಿಡ್ತೀನಿ ಗೊತ್ತಿಲ್ಲ, ಅವ್ರನ್ನ ಬಿಡೋಲ್ಲ, ಅವ್ರು ಜೈಲು ಹಾಕ್ಸಿ ಮಾಡಿ ಬಿಡೋಲ್ಲ,
ಸರ್, ಈಗ
ಸರ್, ಈಗ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡೋರ್ನ ಬಿಡಲ್ಲ ಅಂತ ಹೇಳ್ತಾರೆ
ಬಿಡಲ್ಲ, ಬಿಡಲ್ಲ, ಬಿಡಬಾರ್ದು, ಬಿಡಬಾರ್ದು.
ಸರ್. ಈಗ ಇಡೀ ಪ್ರಕರಣ sir, sir minister, sir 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 ನೇರವಾಗಿ ಪ್ರಶ್ನೆ ಸರ್ ರಮೇಶ್ ಸರ್, ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡೋದ್ರ ಬಗ್ಗೆ ನಿಮ್ಮ ರಾಜಕೀಯ ನಡೆ ಏನು?
ನಾ ಇಡೀ ರಾಜ್ಯಕ್ಕೆ ಗೊತ್ತು ಯಾರು ಮಾಡಿದ್ರು ನೀವು ಬರೀ ಔಟ್ಕಮ್ ಬರೋಕೆ ನಾಲ್ಕು ಸಮಯ ಮೊದಲ ಯಾಕೆ ಅಪ್ಪ 1 ಮಿನಿಟ್ ವೇಟ್ ವೇಟ್ ಯಾಕೆ ಸುಮ್ಮನೆ ವೇಟ್ ಮಾಡಿ ಸುಮ್ಮನೆ ನೋಡಿ ಸ್ವಾಮಿ, ನಾನು ಏನು ಎಮೋಷನ್ ಆಗಲ್ಲ, ನಾ ಫರ್ಮ್ ಅದೇನೆ. ಇಂಥ ಹೋರಾಟ ಭಾಳ ಮಾಡಿದ್ದೀನಿ. ಆದರೆ ಇದೊಂದು ಮಾನಸಿಕ ವ್ಯಥೆ ಆಗಿದೆ ನನಗೆ, ಇದೊಂದು ಕುತಂತ್ರ.
ಸರ್, ಇಷ್ಟೆಲ್ಲ ಬೆಳವಣಿಗೆ ಆಗ್ತಿದೆ, ಇನ್ನೇ ನೀವು ದೂರು ತನಿಖೆ ಮಾಡಿ ಅಂತ ದೂರು ಕೊಟ್ಟಿಲ್ಲ ಸರ್.
ಇರೋ ಅವರು ಆನ್ಸರ್
ನಾ ನೋಡಿ ಸ್ವಾಮಿ, 1 ಮಿನಿಟ್ ದೂರ ಕೊಡೋಕೆ ಹುಡುಗಾಟ ಅಲ್ಲ ಸ್ವಾಮಿ, ಇದು ಹುಡುಗಾಟ ಮಾಡಿ ಹೋಗಿ ತಕ್ಕೊಳಕ್ಕೆ ಬರೋದಲ್ಲ, ಇದನ್ನು ಅಂತ ಆಡಬೇಕಾಗಿದೆ.
ಅಂದ್ರೆ ಇಡೀ ಕೇಸ್ ಬಂದಿದ್ದು ಆಚೆ ಬಂದಿದ್ದು
ಭಾಳಷ್ಟು ಪಾಪ ದೇಶದಲ್ಲಿ sex scandal ಭಾಳಷ್ಟು ಹೀನಾಣ ಆಗಿದೆ. ಎಷ್ಟು ಹೀನಾಣ ಯಾರಿಗೂ ಆಗಿಲ್ಲ. ಇನ್ನು ಭಾಳಷ್ಟು ಯಾಕೆ ಅಪ್ಲೋಡ್ ಮಾಡೋಕೆ 15-20 ಕೋಟಿ ಖರ್ಚು ಮಾಡ್ತಾರೆ, ನನ್ನ ಮುಗ್ಸೋಕೆ ನೂರಾರು ಕೋಟಿ ಖರ್ಚು ಮಾಡ್ತಾರೆ. ತಲೆ ಭಾಳ ದೊಡ್ಡ ಷಡ್ಯಂತ್ರ ಇದೆ. ಅದಕ್ಕೆ ನಾವು ಬಹಿರಂಗ ಮಾಡ್ಬೇಕಾದ್ರೆ ಭಾಳಷ್ಟು ಭಾಳ ಸಮಾಧಾನ ಮಾಡ್ಬೇಕು. ದಯವಿಟ್ಟು ಇದರಲ್ಲಿ ನೀವು ಈ ಥರ ರಾಜಕೀಯ ಮಿಕ್ಸ್ ಮಾಡ್ಬಿಟ್ಟು ದಯವಿಟ್ಟು ಸರ್ಕಾರ ಕೊಡಿ. ನೀವು ಆಟೋದ್ರಿ ಕ್ವಶನ್ ಕೇಳಬೇಡಿ. ಇದನ್ನು ಮುಂದಿನ ರಾಜಕೀಯ ಬಂದಾಗ ಹೇಳ್ತೀನಿ ಅವನ್ನೆಲ್ಲ.
ಸರ್, ಈಗ ramesh jarkiholi sir, ಈಗ ramesh jarkiholi ಅವರ ಸರ್ಕಾರ ಕೆಡವಿಲಿಕ್ಕಿದ
ನಿಮ್ಮದೇ ಪಕ್ಷದವರು ಸರ್, ನಿಮ್ಮದೇ ಪಕ್ಷದವರು ಇಬ್ಬರು ಇದ್ದಾರೆ ಪ್ರಮುಖವಾಗಿ ಪ್ರಬಲ ನಾಯಕರು ಅಂತ ನಿಮ್ಮದೇ ಪಕ್ಷದವರು ಆರೋಪ ಮಾಡಿದ್ದಾರೆ.
ನಾ ಅಂದಿಲ್ಲ, ನಾ ಇಲ್ಲಪ್ಪ, ನಾ ಯಾರು ಯಾವ ನನಗೆ ವಿಶೇಷವಾಗಿ ಎಲ್ಲ ಪಕ್ಷ ಮೇಲೆ ಗೌರವ ಇದೆ. ಯಾರು ನಾವು ಇವತ್ತು ಈಗಿನವರೆಗೆ ಯಾವ ಯಾವ ಪಕ್ಷ ನಾವು ವಿರುದ್ಧ ಮಾತಾಡಿಲ್ಲ. ಅವ್ರು ಧನ್ಯವಾದ, ಮತ್ತೊಮ್ಮೆ ಧನ್ಯವಾದ ಹೇಳ್ತೇನೆ.
ಸರ್, ಈಗ ramesh jarkiholi ಅವರನ್ನ ಮುಗ್ಸೋಕೆ ಷಡ್ಯಂತ್ರ ನಡೀತಂಗಾದ್ರೆ
ಆ
ಸರ್
ramesh jarkiholi ಅವರನ್ನ ಮುಗ್ಸೋಕ್ಕೋಸ್ಕರ ಷಡ್ಯಂತ್ರ ನಡೀತು.
ನೋಡಿ ಸ್ವಾಮಿ, ಮೊದಲೇದು ಟಿವಿಯಲ್ಲಿ ಬೇರೆ ರೀ, ನೀವೇ ಹೇಳಿದ್ರಿ ಟಿವಿ, ನೀವು ಟಿವಿ ಆ್ಯಂಕರ್ ಮಾತಾಡಿದಾರೆ, ನಾ ಕೇಳಿದ್ದೇನೆ. ರಮೇಶ್ ಜಾರಕಿಹೊಳಿ ಮಂತ್ರಿ ಕೂಡ ರಾಜೀನಾಮೆ ಕೊಡೋ ಅಷ್ಟೇ ಉದ್ದೇಶ ಇತ್ತು, ಸಫಲ ಆಗಿದೆ, ಮುಗಿದೈತಿ ಅಷ್ಟು. ನೀವೇ ಹೇಳಿದ್ರಿ, ನಾ ಕೇಳಿ ನಾ ಹೇಳಿಲ್ಲ. ನೀವೇ ಟಿವಿಯಲ್ಲಿ ದಿನ ಮಾತಾಡ್ರಿ.
ಸರ್, ಈಗ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಮಾತಾಡ್ತಾರೆ.
ಸಮ್ಮಿಶ್ರ ಸರ್ಕಾರದ ಪತನ ಇದಕ್ಕೆ ಕಾರಣನ? ಸಮ್ಮಿಶ್ರ ಸರ್ಕಾರದ ಪತನ ಇದಕ್ಕೆ ಕಾರಣನ?
ನೋಡ್ರಿ, ಕುಮಾರಸ್ವಾಮಿ ಅವರು ಪಾಪ ಅವರು ನನ್ನ ಪರವಾಗಿ ಮೊದಲಿತ್ತು. ಅವ ಕುಮಾರಸ್ವಾಮಿ ಹತ್ರ ರೇವಣ್ಣ ನಂಜು ಮಾತಾಡಿದ, ಇಡೀ ದೇವ್ರ ಕುಟುಂಬ ನಂಜು ಮಾತಾಡಿದಾರೆ. ಅವ್ರು ಸಿಟ್ಟಿದ್ರೆ, ಕೆಡಿದು ಸಿಟ್ಟಿದ್ರೆ ಅವ್ರು ನನ್ನ ಯಾಕೆ ಮಾತಾಡ್ತರು? ಅವ್ರಿಗೆ ಗೊತ್ತೈತಿ ಯಾಕೆ ಸರ್ಕಾರ ಬಿದ್ದೈತೆ, ಅವ್ರಿಗೆ ಗೊತ್ತೈತೆ, ಅವ್ರಿಗೆ ಗೊತ್ತೈತೆ ಸರ್ಕಾರ ಬಿದ್ದದಕ್ಕೆ ಅವರು ಕುಮಾರಸ್ವಾಮಿ ರೇವಣ್ಣ ಯಾಕೆ ಮಾತಾಡ್ತಾರೆ? ಸರ್ಕಾರ ಬಿದ್ದು ಸಿಟ್ಟಿದ್ರೆ ಮೊದಲು ಮಾತಾಡೋ ಕುಮಾರಸ್ವಾಮಿ ರೇವಣ್ಣ ನಮ್ಮ ಜೋಡೆ.
ಸರ್, 15
ವೈಯಕ್ತಿಕವಾಗಿ ನಿಮ್ಮ ಮೇಲೆ ಪ್ರೀತಿ ಸರ್.
ನನ್ನ ಮೇಲೆ
ಅಪ್ಲೋಡ್ ಮಾಡ್ಲಿಕ್ಕೆ 15 ಸರ್ವರ್ಗಳನ್ನ ಬುಕ್ ಮಾಡಿದ್ರು, 15 ಕೋಟಿಯನ್ನ
15 ಅಲ್ಲ, ಬಾಲಚಂದ್ರ ಜಾರಕಿಹೊಳಿ ಹುಡುಗಿ ಕೊಟ್ಟು ನಂಗೆ ನನ್ನ ಮಾಹಿತಿ ನಾನು ಸ್ವಲ್ಪ ಹೇಳಿದೆ. 5 ಕೋಟಿ ಕೊಟ್ಟರೆ ಹುಡುಗಿ 50 ಲಕ್ಷ ಅಲ್ಲ, 5 ಕೋಟಿ.
5 ಕೋಟಿ.
5 ಕೋಟಿ ವಿದೇಶದಲ್ಲಿ ಎರಡು ಅಪಾರ್ಟ್ಮೆಂಟ್ ಕೊಡ್ಸಾತ ನಂಗೆ ಮಾಹಿತಿ ಇದೆ, ಇನ್ನೂ ಕನ್ಫರ್ಮ್ ಇಲ್ಲ. ಇವೆಲ್ಲ ಬರಬೇಕು.
ಸರ್, ತನಿಖೆ ನಡೀತಾ ಇದೆ, ಇವತ್ತೇನೋ ಹುಡುಕ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಯುವತಿ ಎಲ್ಲಿದ್ದಾರೆ
ನಾ ಬಿಡು.
ಮೊನ್ನೆ ಬಾಲಚಂದ್ರ ಜಾರಕಿಹೊಳಿ ಅವರು ಸುದ್ದಿಗೋಷ್ಠಿ ಮಾಡ್ಬೇಕಾದ್ರೆ ಒಂದು ವಿಚಾರ ಹೇಳಿದ್ರು. ಒಂದು ಸಿಬಿಐ ತನಿಖೆಗೆ ವಹಿಸಬೇಕು, ಎರಡನೇದು ಈ ಷಡ್ಯಂತ್ರ ಆಗಿರುವಂತದ್ದು ಬೆಂಗಳೂರಿಂದ ಬೆಳಗಾವಿವರೆಗೂ ಆಗಿದೆ ಅಂತ ಹೇಳಿದ್ರು. ಅದಕ್ಕೆ
ನೋಡಿ, ನಾ ಇಡೀ ಇರ್ಬೋದು ಇರಾಕಿಲ್ಲ ಗೊತ್ತಿಲ್ಲ. ನಾನು ಈಗ ಬಾಲಚಂದ್ರ ಜಾರಕಿಹೊಳಿ ಒಂದೊಂದು ಶಬ್ದಕ್ಕೆ ನಮ್ಮ ಬದ್ಧತೇನೆ, ಒಂದೊಂದು ಶಬ್ದಕ್ಕೆ ಅವ್ರು ಏನು ಇರೋದಕ್ಕೆ ನಾನು ಬದ್ಧತೇನೆ. ಈಗ ದಯವಿಟ್ಟು ಏನಾದ್ರು ಕ್ವಶನ್ ಕೇಳಿ ನಾನು ದಯವಿಟ್ಟು
कंप्लेंट वापस हो गया क्या? आप मिनिस्ट्री वापस मांगेंगे सर? सर कंप्लेंट वापस।
मैं एक मिनट
ಸಚಿವ ಸ್ಥಾನಕ್ಕೆ ಸಚಿವ ಸ್ಥಾನಕ್ಕೆ ನೀವು ರಾಜೀನಾಮೆ ಈಗ ನಿಮ್ಮ ಸಹೋದರ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಸಚಿವ ಸ್ಥಾನ ಕೊಡ್ಬೇಕಾ ಅಥವಾ ದೂರದಾರ ವಾಪಸ್ ತಗೊಂಡ್ರೆ ನಿಮಗೆ ವಾಪಸ್ ಸಚಿವ ಸ್ಥಾನ
नहीं कर दो बोले भाई।
ನಾನು ರಾಜಕಾರಣ ಮಾಡೋಕ್ಕೆ ಮಧ್ಯೆ ನನ್ನ ಕುಟುಂಬದ ಹಿನ್ನೆಲೆ ವಾಪಸ್ ನನ್ನ ಕುಟುಂಬ ಹಿನ್ನೆಲೆ ವಾಪಸ್ ಬರಬೇಕು ಅಷ್ಟೇ. ರಾಜಕಾರಣ ಬರ್ತೈತೆ ಹೋಗಿ ತಲೆ ಕೆಡಿಸ್ಕೊಂಗಿಲ್ಲ.
100 ಕೋಟಿ ಖರ್ಚು ಮಾಡ್ತಾರೆ ಅಂದ್ರೆ ಅಂತ ಜಿದ್ದು ಏನಿದೆ ಸರ್?
ತಿಳ್ಕೊಳ್ಳಿ, ನೀವೇ ತಿಳ್ಕೊಳ್ಳೋದಕ್ಕೆ ನೀವೇ ಉತ್ತರ ಬೇಕು.
4 ತಿಂಗಳಿಂದ ನಿಮಗೆ ಗೊತ್ತಿತ್ತು ಅಂತಿದ್ದಾರೆ. ಎಕ್ಸ್ MLA ಒಬ್ರು ಬಂದು ನಿಮ್ಮನ್ನ ಭೇಟಿ ಮಾಡಿ
ಇವರೇ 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 ಇವರೇ.
ಏನ್ ಮಾತುಕತೆ ಐತೆ ಅಂದ್ರೆ ಮಾತುಕತೆ ಮಾಡ್ಕೊಳ್ಳಿ, ಹಣ ಕೊಡಿ ಅಂತ ಏನಾದ್ರು ಕೇಳಿ?
ಇಲ್ಲ ಸ್ವಾಮಿ, ಏ ಸ್ವಾಮಿ, ಏನು ಆಟ ತಿಳ್ಕೇತಪ್ಪ ನೀನು? ಎಷ್ಟು ಅವ್ನು ಕೇಳಿದ್ದು ನಮ್ಮ ಸೋದರ ಕೇಳ್ದ, ಹಿಂಗೆ ನಿನ್ನ ಷಡ್ಯಂತ್ರ ಮಾಡತ್ತ ನಂಗೆ ಮೆಸೇಜ್ ಬಂದೈತಿ, ಇದು ಐತೇನ? ಸಾಧ್ಯ ಇಲ್ಲಪ್ಪ ಅಂತ ಹೊಲಸು ಮಾಡಕ್ಕೆ ಹೋಗಿಲ್ಲ, ನಂಗೆ ಗೊತ್ತಿಲ್ಲ ಅಂತ ಇವನು ಮುಂದೆ ಹೇಳಿದನು. ಇಲ್ಲೇ ಅದಾರ ಕೇಳಿ ಒಂದಲ್ಲ ಎರಡು ಸಲ.
ಸರ್, ನೀವು ಯಾಕೆ ಸರ್ ದೂರು ಕೊಟ್ಟಿಲ್ಲ ಅವಾಗ?
ಯಾಕೆ ಕೊಡ್ಬೇಕು ಸ್ವಾಮಿ? ನಾನು ಬಂದ ನೋಡು, ನಾನು ಹಿಂದ್ಕಲೆ ನಾನು ಇದ್ರುವಾಗ ಯಾವುದೋ ನಾನು ಬೈ ಎಲೆಕ್ಷನ್ ಒಂದು ಆಡಿಯೋ ಬಿಟ್ಟರು, ನಾ ಫೇಸ್ ಮಾಡಿದೆ. ಹಂಗೆ ನಾ ಧೈರ್ಯ ಐತೆ, ನಾ ಮಾಡಿ ತಪ್ಪು ಮಾಡಲ್ಲ.
ರಮೇಶ್ ಸರ್, ನಿಮ್ಮದೇ ಸರ್ಕಾರ ಇತ್ತು.
ಕೋರ್ಟಿಗೆ ಹೋಗಿದ್ದಾರೆ ಸರ್, ಸ್ಟೇ ಹೋಗಿದ್ದಾರೆ.
ನೋಡ್ರಿ, ಅವ್ರ ಪಾಪ ಹೋದದ ಅನ್ಯಾಯ, ನಾನು ಆದಂಥ ಅನ್ಯಾಯ ಅವಂಗೆ ಆಗ್ಬಾರ್ದಲ್ಲ. ಹೌದು,
ಸರ್, ಅವ್ರು ಹೊಸ ಕಾನೂನು ಬೇಕಂತ ಹೇಳ್ತಿದ್ದಾರೆ ಸರ್. ಅವರು ಹೊಸ ಕಾನೂನು ಬೇಕು, ನಂತರ ಪೊಲಿಟಿಷಿಯನ್ ಈ ತರ ಹರಾಸ್ ಮಾಡಬಾರ್ದು, ಥ್ರೆಟ್ ಮಾಡಬಾರ್ದು ಅಂತ ಹೊಸ ಕಾನೂನು ಕೇಳ್ತಾ ಇದ್ದಾರೆ ಸರ್.
ನೋಡ್ರಿ, ಇದೊಂದು ಒಳ್ಳೆಯ ಇಡೀ ದೇಶದಲ್ಲಿ ಬರಬೇಕು. ಯಾಕಂದರೆ ವಿರೋಧಿಗಳಿಗೆ, ನಮ್ಮಂಥ ಪ್ರಬಲರಿಗೆ ಇದೊಂದು ದೊಡ್ಡ ಅಸ್ತ್ರ. ಯಾಕೆ ನಮ್ಮನ್ನು ರಣರಂಗದ ಸೋಲ್ಸೋಕೆ ಸಾಧ್ಯ ಇಲ್ಲ. ಅವ್ರು 1000 ಕೋಟಿ ಖರ್ಚು ಮಾಡಿ ಸೋಲ್ಸೋಕೆ ಸಾಧ್ಯ ಇಲ್ಲ. ಇಂಥದ್ದು ಮಾಡಿ ಮಾನಸಿಕ ಮಾಡಿ ಮಾಡಕ್ಕೆ ಬರುತ್ತೆ.
ಸರ್, ಈ ಕಂಪ್ಲೇಂಟ್ ವಿಡ್ರಾ ಆಗ್ತಾ ಇದೆ ಸರ್, ಈ ಕಂಪ್ಲೇಂಟ್ ವಿಡ್ರಾ ಆಗ್ತಾ ಇದೆ.
ಇನ್ನೂ 10 ಕಂಪ್ಲೇಂಟ್ ಇನ್ನೂ 10 ಕಂಪ್ಲೇಂಟ್ ಫೇಸ್ ಮಾಡ್ದು ನೋಡು.
ಪೊಲಿಟಿಕಲ್
ನಾನು
ವಾಪಸ್ ಕೇಳ್ತೀರಾ ಸರ್?
ನನ್ನ ಪಕ್ಷ ವೇದಿಕೆ ಚರ್ಚೆ ಮಾಡ್ತಾ ಇದ್ದಾನೆ. ನಾ ಇಲ್ಲಿ
ನಿಮ್ಮ ಬೆಂಬಲಿಗರು ಎಲ್ಲರೂ ಕೂಡ ಸಿಎಂ ಭೇಟಿ ಮಾಡಿ ramesh jarkiholi ಅವರಿಗೆ ಖಾತೆ ಕೊಡಬೇಕು ಮತ್ತೆ ಅಂತಕ್ಕಂಥ ಒಂದು ಬೇಡಿಕೆ ಇಟ್ಟಿದ್ದಾರೆ.
ಒಂದ್ ಮಿನಿಟ್ ನನ್ನ ಬೇಡಿಕೆ ಇಲ್ಲ. ನಾನು ನನ್ನ ಕುಟುಂಬ ಹಿನ್ನೆಲೆ ವಾಪಸ್ ಬರೋಕಷ್ಟೇ. Thank you.
Sir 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 sir, ಈಗ ರಾಜೀನಾಮೆ ಆಯ್ತು, ಮುಂದಿನ ಹೋರಾಟ ramesh jarkiholi ನಡೆ ಏನು? ಮುಂದಿನ ನಡೆ ಏನು ಅಂತ ಈಗ ಎಲ್ಲರಿಗೂ
ಕಾನೂನು ಹೋರಾಟ ಹೇಗೆ?
ಕೊನೆ ದಯವಿಟ್ಟು ಏಕ್ ಮಿನಿಟ್, ಕೊನೆಗೆ ಹೇಳ್ತೀನಿ, ನಮ್ಮ ಮಿತ್ರ, ನಮ್ಮ ಕುಟುಂಬ ಸದಸ್ಯರು ನನ್ನ ಹಿತೈಷಿಗಳು ಏನಿರೋದು ಬದ್ಧತೆ ನಂದು ಇದ್ರಲ್ಲಿಲ್ಲ.
ಸರ್, ಈಗ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡಿದ್ರು ಅಂತ ಹೇಳಿದ್ರು ಸರ್, ಅವ್ರ ವಿರುದ್ಧ ನಿಮ್ಮ ನಡೆ ಏನು ಸರ್? ಒಂದ್ ನಿಮಿಷ, ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡಿದವರ ಬಗ್ಗೆ ನಿಮ್ಮ ಒಂದು ನಡೆ ಏನು?
ಜೈಲ್ ಹಾಕ್ಸು ಅಂದೆ, ಅವ್ರನ್ನ ಜೈಲ್ ಹಾಕ್ಸು.
Sir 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 Ramesh sir, Ramesh sir, Ramesh sir.